ಸ್ನೇಹಿತರೆ, masthmagaa.com ನ ಹೆಸರು ಅಥವಾ ನನ್ನ ಫೋಟೋ ನಮ್ಮ ಅಫಿಷಿಯಲ್ ಚಾನೆಲ್ಗಳಲ್ಲಿ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ ನಂಬೋಕೆ ಹೋಗಬೇಡಿ. ನೋಡಿ, ಈ ತರ ಈ ನಿಕ್ಕಿ ಕ್ಲಾರಾ, ಎನ್ ಜಾಕ್ಸ ಈ ರೀತಿ ನಾನಾ ಹೆಸರಲ್ಲಿ ಸ್ಟಾಕ್ ಮಾರ್ಕೆಟ್ ಅಡ್ವೈಸ್ ಕೊಡ್ತೀವಿ, ಜಾಯಿನ್ ಆಗಿ ಅಂತೆಲ್ಲ ಮಾರ್ಕೆಟಿಂಗ್ ಮಾಡ್ಲಾಗ್ತಾ ಇದೆ. ಇವರೆಲ್ಲ ಫ್ರಾಡ್ಸ್ಟರ್ಸ್, ಫೇಕ್. ಇವ್ರದ್ದು ಯಾವುದು ಕೂಡ ಅಡ್ರೆಸ್ ಇಲ್ಲ, ಗೊತ್ತು ಗುರಿ ಇಲ್ಲ. ಸುಮ್ಮನೆ ಇನ್ಸ್ಟಾಗ್ರಾಮ್ ನಲ್ಲಿ ಅಲ್ಲಿ ಇಲ್ಲಿ ಆಡ್ ಕೊಟ್ಟು ಜನರನ್ನ ಮರಳು ಮಾಡೋ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ನಾವು ಕೂಡ ಇದ್ರ ಬಗ್ಗೆ ನಿರಂತರವಾಗಿ ಅವೇರ್ನೆಸ್ ಮೂಡಿಸೋ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಅದರ ಮುಂದುವರೆದ ಭಾಗವಾಗಿನೇ ಮುಂದಿನ ಕೆಲ ದಿನಗಳ ಕಾಲ ನಿಮ್ಮಲ್ಲಿ ನಿರಂತರವಾಗಿ ನಾವು ಅಪೀಲ್ ಮಾಡ್ತಾನೆ ಇರ್ತೀವಿ. ಸ್ನೇಹಿತರೆ, ನನ್ನ ಫೋಟೋ ಅಥವಾ masthmagaa.com ನ ಹೆಸರು ಅಫಿಷಿಯಲ್ ಚಾನಲ್ಸ್ ಅಲ್ಲಿ ಬಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್, ಇನ್ಸ್ಟಾಗ್ರಾಮ್ ID ಮತ್ತು ಫೇಸ್ಬುಕ್ ಪೇಜ್, ಈ ಅಫಿಷಿಯಲ್ ಚಾನಲ್ಗಳಲ್ಲಿ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ, ಬೇರೆ ಯಾವುದೇ ಹೆಸರಲ್ಲಿ ಬಂದರೂ ಕೂಡ ನಂಬೋಕ್ ಹೋಗಬೇಡಿ. ಕೂಡಲೇ ಅದನ್ನ ಅಲ್ಲಿ ರಿಪೋರ್ಟ್ ಮಾಡಿ ಆಯಾ ಪ್ಲಾಟ್ಫಾರ್ಮ್ಸ್ಗೆ ಮಾಹಿತಿಯನ್ನ ಕೊಡಿ. ಜೊತೆಗೆ ಯಾವುದೇ ಕಾರಣಕ್ಕೂ ಅವುಗಳ ಮೇಲೆ ಕ್ಲಿಕ್ ಮಾಡಿ ಅವರಿಗೆ ರೆಸ್ಪಾಂಡ್ ಮಾಡೋಕೆ ಹೋಗಬೇಡಿ. ಹಾಗೆ ನಿಮ್ಮಲ್ಲಿ ಇವತ್ತು ನಾವೊಂದು ಹೆಲ್ಪ್ ಕೇಳ್ತಾ ಇದ್ದೀವಿ. ಎಷ್ಟಾಗುತ್ತಷ್ಟು ಈ ಸಂದೇಶವನ್ನ ನಿಮ್ಮ ನಿಮ್ಮ ಫ್ರೆಂಡ್ ಸರ್ಕಲ್ ನಲ್ಲಿ ಶೇರ್ ಮಾಡಿ, ಸ್ಟೇಟಸ್ಗೆ ಹಾಕ್ತೀರಾ ಹಾಕಿ, ಎಷ್ಟಾಗುತ್ತಷ್ಟು ಜನರಿಗೆ ಇದನ್ನು ತಲುಪಿಸೋಕೆ ದಯವಿಟ್ಟು ಸಹಾಯ ಮಾಡಿ. ನಮಸ್ತೆ. ಹಾಯ್ ಫ್ರೆಂಡ್ಸ್, ಇದು masthmagaa.com ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಕೇಜ್ರಿವಾಲ್ ಬಂಧನ ವಿಚಾರ ವಿಶ್ವ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ. ಖುದ್ದು ವಿಶ್ವಸಂಸ್ಥೆ ಕೂಡ ಈ ಬಗ್ಗೆ ರಿಯಾಕ್ಟ್ ಮಾಡಿದೆ. ವಿಶ್ವಸಂಸ್ಥೆಯ ಅಧಿಕಾರಿ ಸ್ಟೀಫನ್ ಡುಜಾರಿಕ್ ಈ ಬಗ್ಗೆ ಮಾತನಾಡಿ, ಭಾರತ ಸೇರಿದಂತೆ ಎಲ್ಲ ದೇಶಗಳ ಚುನಾವಣೆಯಲ್ಲಿ ಜನರ ರಾಜಕೀಯ ಮತ್ತು ನಾಗರಿಕ ಹಕ್ಕುಗಳು ರಕ್ಷಣೆ ಆಗುವ ಬಗ್ಗೆ ನಮಗೆ ವಿಶ್ವಾಸ ಇದೆ ಅಂತ ಹೇಳಿದ್ದಾರೆ. ಅಲ್ಲದೆ ಎಲ್ಲ ದೇಶಗಳ ಚುನಾವಣೆಯಲ್ಲೂ ಅಲ್ಲಿನ ಜನ ನಿರ್ಭಯವಾಗಿ ಮತ್ತು ಸ್ವತಂತ್ರವಾಗಿ ತಮ್ಮ ಮತವನ್ನು ಚಲಾಯಿಸಬೇಕು ಅಂತ ಹೇಳಿದ್ದಾರೆ. ಆ ಮೂಲಕ ಕೇಜ್ರಿವಾಲ್ ವಿಚಾರದಲ್ಲಿ ಅಮೆರಿಕ, Germany ಬಳಿಕ ಈಗ ವಿಶ್ವಸಂಸ್ಥೆ ಕೂಡ ಮೂಗನ್ನ ತೂರಿಸಿದೆ. ಕೇಜ್ರಿವಾಲ್ ಅರೆಸ್ಟ್ ಆಗಿರೋದು ಹಾಗೂ ಕಾಂಗ್ರೆಸ್ ಅಕೌಂಟ್ಗಳು ಫ್ರೀಸ್ ಆಗಿರೋದ್ರ ಬಗ್ಗೆ ಪ್ರಶ್ನೆ ಕೇಳಿದಾಗ ಡುಜಾರಿಕ್ ಈ ರೀತಿ ಉತ್ತರವನ್ನ ಕೊಟ್ಟಿದ್ದಾರೆ. ಇನ್ನು ಕೇಜ್ರಿವಾಲ್ ವಿಚಾರವಾಗಿ ಭಾರತದ ಆಂತರಿಕ ವಿಚಾರಗಳ ಬಗ್ಗೆ ತಲೆ ಹಾಕಿದ್ದ Germany ಈಗ ಮೆತ್ತಗಾಗಿದೆ. ಈ ಹಿಂದೆ ಕೇಜ್ರಿವಾಲ್ ನ್ಯಾಯಯುತ ವಿಚಾರಣೆಗೆ ಅರ್ಹರಾಗಿದ್ದಾರೆ ಅಂತ ಜರ್ಮನ್ ರಾಯಭಾರಿ ಹೇಳಿದ್ರು. ಅದಕ್ಕೆ ಭಾರತ ಸಮನ್ಸ್ ನೀಡಿ ತನ್ನ ಪ್ರತಿಭಟನೆ ವ್ಯಕ್ತಪಡಿಸಿತ್ತು. ಇದರ ಬೆನ್ನಲ್ಲೇ ಭಾರತದ ಆಂತರಿಕ ವ್ಯವಹಾರಗಳಲ್ಲಿ ನಾವು ಮಧ್ಯಪ್ರವೇಶ ಮಾಡಲ್ಲ ಅಂತ Germany ಹಿಂದೆ ಸರಿದಿದೆ. ಏನೋ ಭಾರತ ಜೊತೆ ವ್ಯಾಪಾರ ಸಂಬಂಧ ಬೆಳೆಸೋಕೆ ಎದುರು ನೋಡ್ತಾ ಇದ್ದೀವಿ ಎಂದಿದ್ದ ಪಾಕಿಸ್ತಾನ ಯೂ ಟರ್ನ್ ಹೊಡೆದಿದೆ. ಭಾರತದೊಂದಿಗೆ ವ್ಯಾಪಾರ ಬೆಳೆಸೋ ಬಗ್ಗೆ ಯಾವುದೇ ಪ್ಲಾನ್ ನಮ್ಮ ಮುಂದೆ ಇಲ್ಲ ಅಂತ ಪಾಕ್ ವಿದೇಶಾಂಗ ಇಲಾಖೆ ಹೇಳಿಕೆ ರಿಲೀಸ್ ಮಾಡಿದೆ. ಮಾರ್ಚ್ 23ನೇ ತಾರೀಕು ಇದೇ ಪಾಕ್ ವಿದೇಶಾಂಗ ಸಚಿವ ದರ್ ಭಾರತದೊಂದಿಗೆ ವ್ಯಾಪಾರ ಸಂಬಂಧವನ್ನ ಮತ್ತೆ ಸ್ಥಾಪಿಸೋಕೆ ಪಾಕ್ನ ಉದ್ಯಮಿಗಳು ಉತ್ಸುಕರಾಗಿದ್ದಾರೆ ಅಂತ ಹೇಳಿದ್ರು. ಈ ವಿಚಾರವನ್ನ ಪಾಕ್ ಗಂಭೀರವಾಗಿ ಪರಿಗಣಿಸುತ್ತೆ ಅಂತ ಕೂಡ ಇಶಕ್ ಧರ್ ಹೇಳಿದ್ರು. ಆದರೆ ಈಗ ಬಿಗ್ ಯೂ ಟರ್ನ್ ಹೊಡೆದಿದ್ದಾರೆ. ಈ ಬಗ್ಗೆ ಮಾತನಾಡಿರೋ ಪಾಕ್ ವಿದೇಶಾಂಗ ಕಚೇರಿಯ ವಕ್ತಾರೆ ಮಮ್ತಾಜ್ ಜಹ್ರಾ ಬಲೋಚ್, 2019ರಿಂದ ಭಾರತ ಪಾಕ್ ಮಧ್ಯೆ ಯಾವುದೇ ವ್ಯಾಪಾರ ಸಂಬಂಧ ಇಲ್ಲ, ಸದ್ಯಕ್ಕೆ ಯಾವುದೇ ನಿಲುವಿನಲ್ಲಿ ಬದಲಾವಣೆ ಕೂಡ ಇಲ್ಲ ಅಂತ ಹೇಳಿದ್ದಾರೆ. ಆದರೆ ಈ ಯೂ ಟರ್ನ್ಗೆ ಕಾರಣ ಏನು ಅಂತ ಉತ್ತರ ಕೊಟ್ಟಿಲ್ಲ.
ಅರಬ್ ಜಗತ್ತಲ್ಲಿ ದೊಡ್ಡ ಬೆಳವಣಿಗೆಯಾಗೋ ಸೂಚನೆ ಸಿಗ್ತಾ ಇದೆ. ಅರಬ್ ರಾಷ್ಟ್ರಗಳು Israel ದೇಶವನ್ನ ರೆಕಗ್ನೈಸ್ ಮಾಡೋಕೆ ರೆಡಿ ಇವೆ ಅಂತ ಅಮೆರಿಕ ಅಧ್ಯಕ್ಷ Joe Biden ಬಿಗ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಸೌದಿ ಸೇರಿದಂತೆ ಹಲವು ಗಲ್ಫ್ ರಾಷ್ಟ್ರಗಳೊಂದಿಗೆ ನಾವು ಮಾತುಕತೆ ನಡೆಸ್ತಾ ಇದ್ದೀವಿ. ಭವಿಷ್ಯದಲ್ಲಿ Israel ಪ್ಯಾಲೆಸ್ತೀನ್ ಸಮಸ್ಯೆಗೆ ಟೂ ಸ್ಟೇಟ್ ರೆಸೊಲ್ಯೂಷನ್ ಸಿಗೋ ಸಾಧ್ಯತೆ ಇದೆ. Israel ಅನ್ನ ದೇಶ ಅಂತ ರೆಕಗ್ನೈಸ್ ಮಾಡೋಕೆ ಆ ದೇಶಗಳೆಲ್ಲ ಪ್ರಿಪೇರ್ ಆಗಿವೆ ಅಂತ ಹೇಳಿದ್ದಾರೆ. ಆ ದೇಶಗಳೆಲ್ಲ ಪ್ರಿಪೇರ್ ಆದ್ರೇನು, ಪ್ಯಾಲೆಸ್ತೀನ್ ಮತ್ತು ಹಮಾಸ್ನವರು ಫಸ್ಟ್ ರೆಡಿ ಆಗಬೇಕಲ್ಲ. ಪ್ಯಾಲೆಸ್ತೀನ್ ಅಥಾರಿಟಿ ಒಪ್ಪಿದ್ರು ಹಮಾಸ್ನವ್ರು ಒಪ್ಪಲ್ಲ ಟೂ ಸ್ಟೇಟ್ ಥಿಯರಿಯನ್ನು. ಹಾಗೆ Israel ನಲ್ಲಿರೋ ಕಟ್ಟರ್ ಯಹೂದಿಗಳು ಕೂಡ ಟೂ ಸ್ಟೇಟ್ ಥಿಯರಿಯನ್ನು ಒಪ್ಪಲ್ಲ, ಅದೇ ಪ್ರಾಬ್ಲಮ್ ಇರೋದು. ಬಟ್ ಇವ್ರು ಹಿಂಗೆ ಹೇಳಿದ್ದಾರೆ, ಪ್ರಿಪೇರ್ ಆಗಿದ್ದಾರೆ ಎಲ್ಲರೂ ಅಂತ ಬೈಡೆನ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಲ್ಲದೆ ಪೋಸ್ಟ್ Gaza ಪ್ಲಾನ್ ಅಂತ ಒಂದು ಯೋಜನೆ ಇರಬೇಕು, ಅದರಲ್ಲಿ ಟೂ ಸ್ಟೇಟ್ ಸೊಲ್ಯೂಷನ್ ಇರಬೇಕು ಅಂತ ಬೈಡೆನ್ ಹೇಳಿದ್ದಾರೆ. ಅಂದಹಾಗೆ Israel ಗೆ ಅರಬ್ ದೇಶಗಳು ಇದುವರೆಗೂ ಒಂದು ದೇಶ ಅಂತ ಸ್ಥಾನಮಾನ ಕೊಟ್ಟಿಲ್ಲ. ಈ ಕಡೆ ಪಾಕಿಸ್ತಾನ ಅಂತೂ ತನ್ನ ಪಾಸ್ಪೋರ್ಟ್ ಮೇಲೆ Israel ಗೆ ನಾವು ವಿಮಾನ ಸೇವೆ ಕೊಡಲ್ಲ ಅಂತ ಹೇಳಿದೆ. ಆದರೆ ಸೌದಿ, ಈಜಿಪ್ಟ್, UAEಗಳು ಕದ್ದು ಮುಚ್ಚಿ Israel ಜೊತೆಗೆ ಸಂಬಂಧ ವೃದ್ಧಿ ಮಾಡ್ತಾ ಇದ್ವು. ಅಮೆರಿಕನೇ ಟ್ರಂಪ್ ಅವಧಿಯಲ್ಲಿ ಅಬ್ರಹಾಮಿಕ್ ಅಕಾರ್ಡ್ಸ್ ಮೂಲಕ UAE, Bahrain ದೇಶಗಳೊಂದಿಗೆ Israel ಸಂಬಂಧ ಗಟ್ಟಿ ಮಾಡೋ ಪ್ರಯತ್ನ ಮಾಡಿದ್ರು. ಆದರೆ Gaza ಕದನದ ಬಳಿಕ ಗಲ್ಫ್ ಮತ್ತು Israel ಸಂಬಂಧ ಮತ್ತೆ ಹಾಳಾಗಿದೆ. ಇದರ ನಡುವೆನೇ ಅಮೆರಿಕ ಈ ರೀತಿ ಹೇಳಿಕೆ ಕೊಟ್ಟಿದೆ. ಆದರೆ ಅಲ್ಟಿಮೇಟ್ಲಿ ಟೂ ಸ್ಟೇಟ್ ಥಿಯರಿಗೆ Israel ನ ಕಟ್ಟರ್ಪಂಥೀಯ ಯಹೂದಿಗಳು, ಬಲಪಂಥೀಯ ಯಹೂದಿಗಳು ಮತ್ತು ಈ ಪ್ಯಾಲೆಸ್ತೇನ್ನ ತುಂಡಾಗಿರುವಂತಹ Gaza ಮತ್ತು ಆ ಗಾಜಾವನ್ನು ರೂಲ್ ಮಾಡ್ತಿರೋ ಬಂಡುಕೋರ ಸಂಘಟನೆ ಈ ಹಮಾಸ್, ಇವರು ಈ ಎರಡು ಬಣದವರು ಫಸ್ಟ್ ಒಪ್ಪಬೇಕು ಟೂ ಸ್ಟೇಟ್ ಥಿಯರಿಯನ್ನು. ಅಲ್ಲಿ ತನಕ ಇದಕ್ಕೆ ಸೊಲ್ಯೂಷನ್ ಸಿಗೋದು ಕಷ್ಟ. ಇನ್ನು 2025ರ ಆರ್ಥಿಕ ವರ್ಷಕ್ಕೆ ಅಮೆರಿಕ H1B Visa ನೀಡೋಕೆ ಲಾಟರಿ ವಿಧಾನ ಫಾಲೋ ಮಾಡೋಕೆ ಮುಂದಾಗಿದೆ. ಮಾರ್ಚ್ 25ಕ್ಕೆ, ಅಂದರೆ ಈಗಾಗಲೇ ನೋಂದಣಿ ಅವಧಿ ಮುಗಿದಿದೆ. ಅಮೆರಿಕದ ಸಿಟಿಸನ್ಶಿಪ್ ಇಮಿಗ್ರೇಷನ್ ಸರ್ವಿಸ್ USCIS ಈಗ ವೀಸಾ ಕೊಡೋಕೆ ಲಾಟರಿ ರೆಡಿ ಮಾಡ್ತಾ ಇದೆ. H1B ವೀಸಾದ ಡಿಮ್ಯಾಂಡ್ ಜಾಸ್ತಿ ಆಗಿರೋದ್ರಿಂದ USCIS ಈ ತೀರ್ಮಾನಕ್ಕೆ ಮುಂದಾಗಿದೆ. ಲಾಟರಿ ಪ್ರಕ್ರಿಯೆಯಲ್ಲಿ ಸೆಲೆಕ್ಟ್ ಆದ ಫಲಾನುಭವಿಗಳ ಲಿಸ್ಟನ್ನು ನೋಟಿಫೈ ಮಾಡೋದಾಗಿ ಸಂಸ್ಥೆ ತಿಳಿಸಿದೆ. ಕೆಂಪು ಸಮುದ್ರದಲ್ಲಿ ಹೌತಿಗಳಿಂದ ಉದ್ವಿಗ್ನತೆ ಇರೋ ಹೊತ್ತಲ್ಲೇ ಯೆಮೆನ್ನ ದ್ವೀಪವೊಂದರಲ್ಲಿ ಏರ್ ಸ್ಟ್ರಿಪ್ ಒಂದು ನಿರ್ಮಾಣ ಆಗ್ತಿರೋ ಸ್ಯಾಟಲೈಟ್ ಚಿತ್ರ ಕಾಣಿಸ್ಕೊಂಡಿದೆ. ಅಲ್ಲದೆ ಇದರ ಬಳಿ I love UAE ಅಂತ ಬರೆಯಲಾಗಿದ್ದು, ಈ ಸ್ಯಾಟಲೈಟ್ ಚಿತ್ರ ಈಗ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ಕೆಂಪು ಸಮುದ್ರದ ತಳಭಾಗ ಅಂದರೆ ಎಡೆನ್ ಕೊಲ್ಲಿ ಬಳಿ ಯೆಮೆನ್ಗೆ ಸೇರಿದ ಅಬ್ದ್ ಅಲ್ ಕುರಿ ದ್ವೀಪದಲ್ಲಿ ಈ ಚಿತ್ರ ಸಿಕ್ಕಿದೆ. ಆದರೆ ಈ ಏರ್ ಸ್ಟ್ರಿಪ್ ನಿರ್ಮಾಣ ಮಾಡ್ತಿರೋದು ಯಾರು ಅನ್ನೋ ವಿಚಾರನೆ ಇನ್ನೂ ಸ್ಪಷ್ಟ ಇಲ್ಲ. ಯಾವ ದೇಶವೂ ಇದರ ನಿರ್ಮಾಣದ ಹೊಣೆಯನ್ನು ಹೊತ್ಕೊಂಡಿಲ್ಲ. ಆದರೆ I love UAE ಅಂತ ಕಾಣಿಸೋ ರೀತಿ ಮಣ್ಣಿನ ಗುಡ್ಡೆಗಳಿಂದ ಬರೆದಿರೋದು ಮಾತ್ರ ಸ್ಯಾಟಲೈಟ್ ಇಮೇಜ್ಗಳಲ್ಲಿ ಕಾಣಿಸ್ತಾ ಇದೆ. ಈ ಬಗ್ಗೆ ರಿಪ್ಲೈ ಮಾಡಿರೋ UAE, ಯೆಮೆನಿ ಸರ್ಕಾರ ಹಾಗೂ ಸ್ಥಳೀಯ ಸಂಸ್ಥೆಗಳ ಜೊತೆಗೆ ನೆರವು ಕೆಲಸಗಳಲ್ಲಿ ತೊಡಗಿರೋದು ಬಿಟ್ಟರೆ ಆ ಭಾಗದಲ್ಲಿ UAEನ ಬೇರೆ ಯಾವುದೇ ಪಡೆಗಳಿಲ್ಲ ಅಂತ ಕ್ಲಾರಿಟಿ ಕೊಟ್ಟಿದೆ.
ಸಿರಿಯಾದಲ್ಲಿ Israel ನಡೆಸಿದ ಏರ್ ಸ್ಟ್ರೈಕ್ನಲ್ಲಿ 38 ಜನ ಮೃತಪಟ್ಟಿದ್ದಾರೆ ಅಂತ ಸಿರಿಯಾ ರಕ್ಷಣಾ ಇಲಾಖೆ ಹೇಳಿದೆ. ಉತ್ತರ ಸಿರಿಯಾದ ಅಲೆಪೋನಲ್ಲಿ ಈ ದಾಳಿಯಾಗಿದ್ದು ಮೃತಪಟ್ಟವರಲ್ಲಿ 5 ಜನ ಹೆಜ್ಬುಲ್ಲಾಗಳಿದ್ರು ಅನ್ನೋ ಮಾಹಿತಿ ಸಿಕ್ಕಿದೆ. ಇನ್ನೊಂದು ಕಡೆ ಅತ್ತ Gaza ಯುದ್ಧದಿಂದ ಕಂಗೆಟ್ಟಿರೋ ಪ್ಯಾಲೆಸ್ತೀನಿಗಳ ನೆರವಿಗೆ ಜಪಾನ್ ಮುಂದಾಗಿದೆ. ವಿಶ್ವಸಂಸ್ಥೆಯ ಪ್ಯಾಲೆಸ್ತೀನ್ ನಿರಾಶ್ರಿತರ ಸಂಸ್ಥೆ ಅಂದರೆ UNRWAಗೆ ಫಂಡ್ ನೀಡೋಕೆ ಜಪಾನ್ ತಯಾರಿ ನಡೆಸಿದೆ ಅಂತ ವರದಿಯಾಗಿದೆ. ಅಕ್ಟೋಬರ್ 7ರ ಹಮಸ್ ದಾಳಿಯಲ್ಲಿ UNRWA ಸಂಸ್ಥೆಯ 12 ಜನ ಭಾಗಿಯಾಗಿದ್ರು ಅನ್ನೋ ಆರೋಪ ಬಂದ ಮೇಲೆ ಜಪಾನ್ ನೆರವು ಕೊಡೋದನ್ನ ನಿಲ್ಲಿಸಿತ್ತು. ಆದರೆ ಈಗ Gaza ದಲ್ಲಿ ದಾಳಿ ಹೆಚ್ಚಾಗ್ತಿರೋ ಹೊತ್ತಲ್ಲಿ ಮತ್ತೆ ನೆರವು ಕೊಡೋಕೆ ಜಪಾನ್ ತಯಾರಿ ನಡೆಸ್ತಾ ಇದೆ. ಜಗತ್ತಿನ ಯಾವ ಶಕ್ತಿಯೂ ಚೀನಾದ ಟೆಕ್ನಾಲಜಿ ಬೆಳವಣಿಗೆಯನ್ನ ತಡೆಯಕ್ಕೆ ಸಾಧ್ಯನೇ ಇಲ್ಲ ಅಂತ Xi Jinping China ಅಧ್ಯಕ್ಷ ಆರ್ಭಟಿಸಿದ್ದಾರೆ. ಇತ್ತೀಚೆಗೆ ನೆದರ್ಲೆಂಡ್ ಪ್ರಧಾನಿ ಮಾರ್ಕ್ ರುಟ್ ಅವರನ್ನ ಜಿನ್ಪಿಂಗ್ ಮೀಟ್ ಮಾಡಿ ಪ್ರಮುಖ ಟೆಕ್ನಾಲಜಿ ಸಮಸ್ಯೆಗಳು, ಅದರಲ್ಲೂ ಸೆಮಿಕಂಡಕ್ಟರ್ ವಿಚಾರವಾಗಿ ಮಾತಾಡಿದ್ರು. ನಂತರ ರಿಯಾಕ್ಟ್ ಮಾಡಿರೋ ಜಿನ್ಪಿಂಗ್, China ಜನರು ಕಾನೂನುಬದ್ಧವಾಗಿ ಅಭಿವೃದ್ಧಿಯ ಹಕ್ಕನ್ನು ಹೊಂದಿದ್ದಾರೆ, ಚೀನಾಗೆ ಹಾಗೂ ಅದರ ಜೊತೆ ಸಂಬಂಧ ಬೆಳೆಸೋ ದೇಶಗಳಿಗೆ ಉಪಯೋಗ ಆಗೋ ರೀತಿ ವಿದೇಶಾಂಗ ಸಂಬಂಧ ಬೆಳೆಸೋಕೆ ನಾವು ಒತ್ತು ಕೊಡ್ತೀವಿ ಅಂತ ಹೇಳಿದ್ದಾರೆ. ಇದನ್ನು ಚೈನೀಸ್ ಮಾಧ್ಯಮ ರಿಪೋರ್ಟ್ ಮಾಡಿವೆ. ಅಂದಹಾಗೆ ನೆದರ್ಲೆಂಡ್ ಅಮೆರಿಕ ಜೊತೆ ಸೇರಿ ಚೀನಾಗೆ ಹೋಗ್ತಾ ಇದ್ದ ಚಿಪ್ ಟೆಕ್ನಾಲಜಿ ರಫ್ತಿನ ಮೇಲೆ ನಿರ್ಬಂಧ ಹಾಕಿತ್ತು. ಇದಾದ್ಮೇಲೆ China ಹಾಗೂ ನೆದರ್ಲ್ಯಾಂಡ್ ಮಧ್ಯೆ ವೈಮನಸ್ಯ ಶುರುವಾಗಿತ್ತು. ನೆದರ್ಲ್ಯಾಂಡ್ನ ಚಿಪ್ ತಯಾರು ಮಾಡೋ ಮಷಿನ್ಗಳ ಉತ್ಪಾದಕ ಕಂಪನಿ ASML ವ್ಯವಹಾರಕ್ಕೆ ಭಾರಿ ಪೆಟ್ಟು ಬಿದ್ದಿತ್ತು. ಚಿಪ್ ತಯಾರಿಕೆಗೆ ಬಳಸೋ ಅಲ್ಟ್ರಾ ವೈಲೆಟ್ ಲಿಥೋಗ್ರಫಿ ಮಷಿನ್ಗಳ ರಫ್ತಿನ ಮೇಲೆ ಹೊಡೆತ ಬಿದ್ದಿತ್ತು. ಇದೀಗ ಉಭಯ ದೇಶಗಳು ಮತ್ತೆ ಸಹಕಾರ ಸರಿ ಮಾಡ್ಕೊಳ್ಳೋಕೆ ಮುಂದಾಗಿರೋದು China ಚಿಪ್ ಇಂಡಸ್ಟ್ರಿಗೆ ಬೂಸ್ಟ್ ಸಿಕ್ಕಂತಾಗಿದೆ. ಇದೇ ಕಾರಣಕ್ಕೆ ಜಿನ್ಪಿಂಗ್ ರೊಚ್ಚಿಗೆದ್ದು ತಮ್ಮ ಪವರ್ ತೋರಿಸೋಕೆ ಈ ರೀತಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಮ್ಮನ್ನು ಯಾರು ತಡೆಯೋಕ್ಕಾಗಲ್ಲ ರೀ ಅಂತ ಹೇಳಿದ್ದಾರೆ. ವಿಜ್ಞಾನ ಹಾಗೂ ಟೆಕ್ನಾಲಜಿ ವಿಚಾರಗಳನ್ನು ನಿರ್ಬಂಧ ವಿಧಿಸೋದ್ರಿಂದ, ಸಪ್ಲೈ ಚೈನ್ ಹಾಳು ಮಾಡೋದ್ರಿಂದ ದೇಶಗಳ ಮಧ್ಯೆ ವೈಮನಸ್ಸು ಬೆಳೆಯುತ್ತೆ. ಸಹಕಾರ ಬೆಳೆಯೋದರ ಬದಲು ಆ ದೇಶಗಳು ಎದುರು ಬದುರಾಗಿ ಫೈಟಿಂಗ್ಗೆ ನಿಲ್ಲಬೇಕಾಗತ್ತೆ ಅನ್ನೋ ಬೆದರಿಕೆಯನ್ನು ಕೂಡ ಜಿನ್ಪಿಂಗ್ ಒಡ್ಡಿದ್ದಾರೆ. ಪಾಕಿಸ್ತಾನದಲ್ಲಿ ಚೀನಿಯರನ್ನ ಗುರಿಯಾಗಿಸಿ ಉಗ್ರ ದಾಳಿ ನಡೀತಿರುವುದು ಚೀನಾಗೆ ನುಂಗಲಾರದ ತುತ್ತಾಗಿ ಪರಿಣಮಿಸಿದೆ. ಈಗ ಅದು ಅಲ್ಲಿನ ಕಾಮಗಾರಿಗಳ ಮೇಲೆ ಪರಿಣಾಮ ಬೀರ್ತಾ ಇದೆ. ಜಲ ವಿದ್ಯುತ್ ಪ್ರಾಜೆಕ್ಟ್ ಒಂದನ್ನು ಮಾಡ್ತಾ ಇದ್ದ China ಕಂಪನಿ ಈಗ ತನ್ನ ಕಾಮಗಾರಿಯನ್ನು ಅರ್ಧಕ್ಕೆ ನಿಲ್ಲಿಸಿದೆ. ಅಲ್ಲದೆ Power Construction Corporation of China ಅನ್ನೋ ಈ ಕಂಪನಿ ಬರೋಬ್ಬರಿ 2,000 ಕಾರ್ಮಿಕರನ್ನ ವಜಾ ಮಾಡಿದೆ. 2021ರಿಂದ ಗಜೋಬಾ ಅನ್ನೋ ಕಂಪನಿ ಸಾರಥ್ಯದಲ್ಲಿ ಪಾಕ್ನ ಖೈಬರ್ ಪಖ್ತುಂಖ್ವಾ ಪ್ರದೇಶದ ದಾಸು ಹೈಡ್ರೋ ಪವರ್ ಪ್ರಾಜೆಕ್ಟ್ನಲ್ಲಿ ಇವರೆಲ್ಲ ಕೆಲಸ ಮಾಡ್ತಾ ಇದ್ರು. ಇದರಲ್ಲಿ China ಹಾಗೂ ಪಾಕ್ನ ಜನ ಸೇರ್ಕೊಂಡು ಕೆಲಸ ಮಾಡ್ತಿದ್ರು. ಕಳೆದ ವಾರ ಚೀನಿ ಕಾರ್ಮಿಕರ ಮೇಲೆ ಆತ್ಮಾಹುತಿ ದಾಳಿಯಾಗಿ 5 ಚೀನಿಯರು ಮೃತಪಟ್ಟಿದ್ರು. ಎಂಜಿನಿಯರ್ಸ್. ಹೀಗಾಗಿ ಈ ಕಾಮಗಾರಿ ನಿಲ್ಲಿಸಲಾಗಿದೆ. ಇನ್ನು China ವಿಚಾರವಾಗಿ ಆ ಕಡೆ ಫಿಲಿಪೈನ್ಸ್ ಕೂಡ ರೊಚ್ಚಿಗೆದ್ದಿದೆ. ಫಿಲಿಪೈನ್ಸ್ ರಕ್ಷಣಾ ಇಲಾಖೆ ಸ್ಟೇಟ್ಮೆಂಟ್ ಇಶ್ಯೂ ಮಾಡಿದೆ. ಇದರಲ್ಲಿ ದಕ್ಷಿಣ China ಸಮುದ್ರದಲ್ಲಿ ನಮಗೆ ಯಾವುದೇ ಸಂಘರ್ಷ ಬೇಡ, ಆದರೆ ಈ ಭಾಗದಲ್ಲಿ ನಮ್ಮ ಸದ್ದಡಗಿಸೋಕ್ಕಾಗಲ್ಲ, ನಮ್ಮ ಬಾಯಿ ಮುಚ್ಚೋಕ್ಕಾಗಲ್ಲ, ನಾವು ಶರಣಾಗೋದಾಗ್ಲಿ ಅಧೀನರಾಗೋದಾಗ್ಲಿ ಆಗಲ್ಲ. China ನಡೆಗಳು ಆ ದೇಶ ಇತರ ದೇಶಗಳ ಜೊತೆ ಐಸೋಲೇಟ್ ಆಗಿರೋದನ್ನ ಆ ದೇಶದ ಅಕ್ರಮ ಹಾಗೂ ಅನಾಗರಿಕ ಮನಸ್ಥಿತಿಯನ್ನು ತೋರಿಸುತ್ತೆ. ಚೀನಾಗೆ ಓಪನ್ ಆಗಿ ಪಾರದರ್ಶಕವಾಗಿ ಕಾನೂನು ಮಾತುಕತೆ ನಡೆಸೋಕ್ಕೇ ಬರಲ್ಲ, ಚಿಕ್ಕ ರಾಷ್ಟ್ರಗಳ ಮೇಲೆ ದಬ್ಬಾಳಿಕೆ ಮಾಡುತ್ತೆ ಅಂತ ಫಿಲಿಪೀನ್ಸ್ ಚೀನಾಗೆ ವಾಚಾಮ ಗೋಚರವಾಗಿ ಕ್ಲಾಸ್ ತಗೊಂಡಿದೆ. ಅನಾಗರಿಕ ರಾಷ್ಟ್ರ China ಅಂತ ಹೇಳೋ ಮಟ್ಟಿಗೆ ಮುಂದಕ್ಕೆ ಆಕ್ರಮಣಕಾರಿ ಹೆಜ್ಜೆ ಇಟ್ಟಿದೆ ಫಿಲಿಪೈನ್ಸ್. ಇತ್ತೀಚೆಗೆ ಫಿಲಿಪೈನ್ಸ್ ಮತ್ತು ಭಾರತದ ನಡುವೆ ಸಂಬಂಧ ಚೆನ್ನಾಗಾಗ್ತಿರೋದನ್ನ ನೀವಿಲ್ಲಿ ನೆನಪು ಮಾಡ್ಕೋಬಹುದು. ಕ್ರಿಪ್ಟೋ ಕಿಂಗ್ ಸ್ಯಾಮ್ ಬ್ಯಾಂಕ್ಮನ್ ಫ್ರೈಡ್ಗೆ ಅಮೆರಿಕ ಕೋರ್ಟ್ ಬರೋಬ್ಬರಿ 25 ವರ್ಷ ಜೈಲು ಶಿಕ್ಷೆ ವಿಧಿಸಿದೆ. ಫ್ಯೂಚರ್ಸ್ ಎಕ್ಸ್ಚೇಂಜ್ ಅಥವಾ FTX ಅಂದರೆ ಭವಿಷ್ಯದ ಕಾಂಟ್ರಾಕ್ಟ್ಗಳ ಎಕ್ಸ್ಚೇಂಜ್ ವ್ಯವಹಾರ ನಡೆಯುವ ಮಾರ್ಕೆಟ್ನಲ್ಲಿ ಅಕ್ರಮ ಎಸಗಿರೋ ಆರೋಪ ಬ್ಯಾಂಕ್ಮನ್ ಮೇಲಿತ್ತು. ತನಿಖೆ ವೇಳೆ ತಪ್ಪೊಪ್ಪಿಕೊಂಡ ಈತನಿಗೆ ಅಮೆರಿಕದ ಕೋರ್ಟ್ 25 ವರ್ಷಗಳ ಜೈಲು ಶಿಕ್ಷೆ ವಿಧಿಸಿದೆ. ಬ್ಯಾಂಕ್ಮನ್ FTXನಲ್ಲಿ ಸುಮಾರು $10 ಬಿಲಿಯನ್ ಅಂದರೆ 83,000 ಕೋಟಿ ರೂಪಾಯಿ ಅಕ್ರಮ ಮಾಡಿದ್ದಾರೆ ಅನ್ನೋ ಆರೋಪ ಮಾಡಲಾಗಿದೆ. ಯುಕ್ರೇನ್ ವಿರುದ್ಧದ ಯುದ್ಧದಲ್ಲಿ ರಷ್ಯಾ ಪರ ಬ್ರಿಟಿಷ್ ಯೋಧನೊಬ್ಬ ಹೋರಾಡ್ತಾ ಇದ್ದು, ನಾನು ರಷ್ಯಾಗಾಗಿ, ಅಧ್ಯಕ್ಷ ಪುಟಿನ್ಗಾಗಿ ಸಾಯೋಕ್ಕೂ ಸಿದ್ಧ ಅಂತ ಹೇಳಿದ್ದಾನೆ. ಬ್ರಿಟನ್ ಮೂಲದ ಏಡನ್ ಮೆನಿಸ್ ಅನ್ನೋ ಯೋಧ ರಷ್ಯಾ ಸೇನೆಯಲ್ಲಿದ್ದು, ನಾನು ದೇವರ ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ದಾನೆ. ಅಲ್ಲದೆ ನನಗೆ ರಷ್ಯಾ ಸಾಕಷ್ಟು ಸಹಾಯ ಮಾಡಿದೆ ಅಂತ ಕೂಡ ಹೇಳಿಕೊಂಡಿದ್ದಾನೆ. ಅಂದ ಹಾಗೆ ಬ್ರಿಟನ್ನಲ್ಲಿ ಈ ಏಡನ್ ಮೇಲೆ ಕ್ರಿಮಿನಲ್ ಕೇಸಸ್ ಇದೆ. ಈತ ಶಿಕ್ಷೆಗೂ ಒಳಗಾಗಿದ್ದ. ಬ್ರಿಟನ್ನ ನ್ಯಾಷನಲ್ ಫ್ರಂಟ್ ಪೊಲಿಟಿಕಲ್ ಪಾರ್ಟಿಯ ಮೆಂಬರ್ ಕೂಡ ಆಗಿದ್ದ. ಕಳೆದ ಜನವರಿಯಲ್ಲಿ ರಷ್ಯಾಗೆ ಬಂದು ಅಲ್ಲಿನ ಸೇನೆಗೆ ಸೇರಿಕೊಂಡು ಯುದ್ಧದಲ್ಲಿ ಪಾಲ್ಗೊಂಡಿದ್ದಾನೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.